ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? Welcome back. So ನೀವು ನೋಡ್ತಿದ್ದೀರಾ Kiran Adventure Race YouTube channel. ಇವತ್ತು ನಾನಿರೋದು ಬಿಜಾಪುರಲ್ಲಿ. ಬಿಜಾಪುರಲ್ಲಿ one of the most famous and wonderful and you can't forgettable, it is Gol Gummat ನೋಡಿರ್ತೀರಾ, ಹಾಗೆ ಶಿವಗಿರಿ ಅಂತಹ ಪ್ಲೇಸ್ನು ನೋಡಿರ್ತೀರಾ. ಹಾಗೆ ನೀವು ಉಪ್ಲಿ ಬುರ್ಜ್ ಎಂಬ ಪ್ಲೇಸ್ ಇದೆ. ಸೊ ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನೀವು ಬಿಜಾಪುರ ಕಡೆ ಹೋದಾಗ ಈ ಉಪ್ಲಿ ಬುರ್ಜು ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೂ ನೀವು ನೋಡ್ಕೊಂಬನ್ನಿ ಹೇಗಿದೆ ಅಂತ ನನಗೆ ಹೇಳಿ. ಸೊ ನಾನು ಉಪ್ಲಿ ಬುರ್ಜ್ ಮೇಲ್ಗಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಮೆಟ್ಲುಗಳಿದ್ದಾವೆ. ಉಪ್ಲಿ ಬುರ್ಜ್ ಟಾಪಲ್ಲಿದೆ. ಸೊ ಮೆಟ್ಲುಗಳನ್ನ ಹತ್ಕೊಂಡು ನಾವು ಟಾಪ್ವರೆಗೂ ನಡ್ಕೊಂಡು ಹೋಗಬೇಕು. ಹೋಗೋಣ ಬನ್ನಿ. ಹಾಗೆ Kiran Adventure Race YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗೆ ನೀವು ವೀಡಿಯೋಸ್ಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಉಪ್ಲಿ ಬುರ್ಜ್ ಎಪಿಸೋಡು ಹೇಗಿತ್ತು ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಸುಮಾರು ಮೆಟ್ಲುಗಳು ಹತ್ಕೊಂಬಂದು ಅರ್ಧ ದಾರಿ ಬಂದಿದ್ದೀನಿ. ಸೊ ಬಿಜಾಪುರ್ ಈ ರೀತಿ ಕಾಣಿಸುತ್ತೆ. ಇದನ್ನು ಫುಲ್ಲು ಕಲ್ಲಿನಿಂದಾನೇ ಕಟ್ಟಡ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಕಟ್ಟಿರುವಂತಹ ಉಪ್ಲಿ ಬುರ್ಜು. ಸೊ ಸುಮಾರು ಮೆಟ್ಲುಗಳನ್ನ ಹತ್ಕೊಂಡ್ಬಂದ್ಬಿಟ್ಟಿದ್ದೀನಿ. ಸೊ ಫೈನಲ್ ಆಗಿ ಮೇಲ್ಗಡೆ ಬರಬೇಕು. ಸೊ ಅಂತೂ ಅಂತೂ ದೇವರು ಬಂದೇ ಬಿಟ್ಟೆ. ಸೊ ಈ ಉಪ್ಲಿ ಬುರ್ಜು ನೋಡ್ತಿದ್ದೀರಾ, ಸಿಕ್ಕಾಪಟ್ಟೆ ಕಲ್ಲಿನಿಂದನೇ famous. So top most view in Upli Burj. So final ಆಗಿ ಮೇಲ್ಗಡೆ ಬಂದ್ಬಿಟ್ಟೆ ಗುರು ಹತ್ಕೊಂಡು. ಸೊ ಇಲ್ಲಿ ಏನು ಫೇಮಸ್ ಆಗಿದೆ ಅಂತ ತೋರಿಸ್ತೀನಿ. ಸೊ ಇದು ಎರಡು ಏನು ನೋಡ್ತಿದ್ದೀರಾ ನೀವು, ಆ ಕಡೆ ಈ ಕಡೆ ಇಕ್ಕಿದ್ದಾರೆ. ಅದಕ್ಕೆ ಒಂದು ಹೆಸರಿದೆ. ಹೆಸರು ಏನಂತ ಕಮೆಂಟ್ ಮಾಡಿ ನೋಡೋಣ. ಇದು ಟಾಪ್ ಮೋಸ್ಟ್ ವ್ಯೂ ಪಾಯಿಂಟ್ ಅಪ್ಪಲ್ಲಿದ್ದೀನಿ. ಸೊ ಸಿಕ್ಕಾಪಟ್ಟೆ ಹೈಟ್ ಇದೆ, ಸುಮಾರು 95 ಅಡಿ ಹೈಟ್ ಆಗಿದೆ ಈ ಉಪ್ಲಿ ಬುರ್ಜು. ಇದು ಇರೋದು ಬಿಜಾಪುರಲ್ಲಿ. ಸೊ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ಉಪ್ಲಿ ಬುರ್ಜು. ಸೊ ಅದು ಒಂದು, ಇದು ಒಂದು, ಆ ಕಡೆ ಈ ಕಡೆ ಎರಡು ಏನು ನೋಡ್ತಿದ್ದೀರಾ ಅದನ್ನು ತೋಪುಗಳುಂಟು. ಸೊ ಅದನ್ನು ತೋಪುಗಳು ಅಂತ ಕರೀತಾರೆ. ಇದು ಒಂದು ತೋಪು, ಸೊ ಅದು ಒಂದು ತೋಪು. ನೋಡ್ತಿದ್ದೀರಾ, ಸಿಕ್ಕಾಪಟ್ಟೆ ಹೈಟು, ಸಿಕ್ಕಾಪಟ್ಟೆ ವೆಯ್ಟು, ಸಿಕ್ಕಾಪಟ್ಟೆ ಲೆಂತ್ ಆಗಿರುವಂಥ ತೋಪುಗಳು ಇವು.
ಸೊ ಈ ತೋಪನ್ನ ಏನು ನೋಡ್ತಿದ್ದೀರಾ ಲೆಫ್ಟ್ ಸೈಡು, ಸೊ ಇದನ್ನ ಬಂದ್ಬಿಟ್ಟು ಅಲ್ಲಾಡಿಸಿ ನೋಡಿದೆ. ಸೊ ಟಚ್ಚು ಏನು ಒಂಚೂರು ಅಲ್ಲಾಡೆ ಶೇಕೆ ಆಗಿಲ್ಲ, ಸಿಕ್ಕಾಪಟ್ಟೆ ದೊಡ್ಡದಾಗಿರುವಂಥ ತೋಪು. ಸೊ ಟೋಟಲಾಗಿ ಎರಡಿದೆ, ಲೆಫ್ಟ್ ಸೈಡು ಆ ಕಡೆ ಒಂದು ರೈಟ್ ಸೈಡು. ಈ ತೋಪು ಒಳಗಡೆ ಏನಿದೆ ಅಂತ ನೋಡೋಣ. ಸೊ ನೋಡ್ತಾ ಇದ್ದೀರಾ, ಫುಲ್ಲು ಮಣ್ಣು ತುಂಬ್ಕೊಂಬಿಟ್ಟಿದೆ, ಏನೂ ಇಲ್ಲ, ಎಂಪ್ಟಿ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ಈ ತೋಪುಗಳಲ್ಲಿ ಬರೀ ಕಸ ಕಡ್ಡಿ ತುಂಬ್ಕೊಂಬಿಟ್ಟಿದೆ. ಸೊ ಆಚೆ ಬಂದು ನೋಡಿದರೆ ಹಿಂಗೆ ಕಾಣಿಸುತ್ತೆ ಈ ತೋಪು. ಸೊ ಆ ತೋಪು ಹತ್ರ ಹೋಗೋಣ ಬನ್ನಿ. ಈ ತೋಪು ಕಲ್ ಮೇಲೆ ಇಟ್ಟಿದ್ದಾರಲ್ಲ ಗುರು, ಇದನ್ನೇನು ನೋಡ್ತಿದ್ದೀರಾ, ಸಿಕ್ಕಾಪಟ್ಟೆ ವೆಯ್ಟ್ ಆಗಿರುವಂತಹ ತೋಪು. ಸೊ ಒಳಗಡೆ ಹೋಗೋಣ ನೋಡಿ, ಏನೋ ಕಾಣಿಸ್ತಾ ಇಲ್ಲ, ಎಲ್ಲ ಖಾಲಿ ಖಾಲಿ, ಬರೀ ಮಣ್ಣು ತುಂಬ್ಕೊಂಡ್ಬಿಟ್ಟಿದೆ ಗುರು. ಈ ತೋಪು ನೋಡ್ತಿದ್ದೀರಾ, ಕಲ್ ಮೇಲೆ ಏನಕ್ಕೆ ಇಕ್ಕಿದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಹೈಟ್ ಆಗಿ ಕಾಣಲಿ ಅಂತ ಇಟ್ಟಿದ್ದಾರೆ. ಈ ತೋಪು ಸುಮಾರು 19 ಫೂಟ್ ಇದೆ. ಸೊ ಉದ್ದ ಬಂದು 19 ಫೂಟ್ ಇದೆ. ಸೊ 8 ಇಂಚು ಅಗಲವಾಗಿದೆ. ಸೊ 8 ಇಂಚು ಅಗಲ, ಉದ್ದ 19 ಅಡಿ ಇದೆ. ಸೊ ಇದ್ರದ್ದು ಸೈಜಸ್ ಇದು. So one of the height of the ತೋಪು. ಸೊ ನೆಕ್ಸ್ಟು ಆ ತೋಪು ನೋಡ್ಕೊಂಬರೋಣ. ಸೊ ಈ ತೋಪು ಏನು ನೋಡ್ತಿದ್ದೀರಾ, ಸೆಕೆಂಡ್ ಒನ್ನು biggest ತೋಪು ಇದು. ಸೊ 30 ಅಡಿ ಉದ್ದ ಇದೆ ಅಂತೆ. ಸೊ ಈ ತೋಪು ಕೂಡ ಹೈಟ್ ಜಾಸ್ತಿ ಇದೆ. ಸೊ ಚೈನಲ್ಲಿ ಅಲ್ಲಾಡ್ಸೋಕ್ಕೆ ಆಗಲ್ಲ. ಸೊ ಇದು ಬಂದು 30 ಅಡಿ ಉದ್ದ ಇದೆ, ಅಗಲ ಬಂದು 8 ಇದೆ. ಸೊ ಅಗಲ ಬಂದು ಎರಡು ತೋಪದು ಸೇಮು, ಹೈಟ್ ಬಂದು ಈ ತೋಪದು 30 ಅಡಿ ಇದೆ, ಆ ತೋಪ್ಗೆ 19 ಅಡಿ ಇದೆ. ಸೊ ಉಪ್ಲಿ ಬುರ್ಜ್ ಮೇಲೆ ಈ ಎರಡು ತೋಪುಗಳನ್ನ ನೋಡೋಕ್ಕೆ ಸಿಗುತ್ತೆ. ಈ ಉಪ್ಲಿ ಬುರ್ಜು ಸುಮಾರು 95 feet above the sea level ಇದೆ. ಸೊ ಎರಡು ತೋಪುಗಳನ್ನ ನೋಡಿದ್ರಿ ಉಪ್ಲಿ ಬುರ್ಜ್ ಮೇಲೆ. So entire Bijapur view point ನೋಡೋಣ ಬನ್ನಿ. Ding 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 magic. So guys, finally ಉಪ್ಲಿ ಬುರ್ಜು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನಂತೂ ಕ್ರೇಜಿ ಆಗುತ್ತೆ. ಸೊ ನಾನು ನಮ್ಮೂರಲ್ಲಿದ್ರೇನು ನಾನು ಕೂಡ ಫಸ್ಟ್ ಟೈಮ್ ನೋಡಿರೋದು. ಸೊ ಹಂಗೆ ಇವರಿಬ್ಬರು ಫ್ರೆಂಡ್ಸ್ ಆದರು. ಸೊ ಕಾಲೇಜು ಮುಗಿಸ್ಕೊಂಡು ಬಂದಿದ್ರಂತೆ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರು. Thank you.
ಆದಿಲ್ ಶಾ ಅವರು ಆಳ್ವಿಕೆ ಮಾಡ್ತಿರೋ ಟೈಮಲ್ಲಿ ಫೇಮಸ್ ಅಧಿಕಾರಿಯಾಗಿರುವಂತಹ ಹೈದರ್ ಖಾನ್ ಅವರು ಸನ್ 1583ರಲ್ಲಿ ಈ ಉಪ್ಲಿ ಬುರ್ಜ್ನ ಕಟ್ಸಿರ್ತಾರೆ. ಈ ಉಪ್ಲಿ ಬುರ್ಜು ಏನಕ್ಕೆ ಕಟ್ಸಿರೋದಂದರೆ ಕಾವಲುಗಾರರಿಗಾಗಿ ಈ ಉಪ್ಲಿ ಬುರ್ಜ್ನ ಕಟ್ಸಿರ್ತಾರೆ. ಸೊ ಆಗಿನ ಕಾಲದಲ್ಲಿ ಆಳ್ವಿಕೆ ಮಾಡೋಕ್ಕೆ ನಮ್ಮಲ್ಲಿ ಯಾರು ಅಟ್ಯಾಕ್ ಮಾಡ್ತಾರೆ ಅಂತ ನೋಡೋದಕ್ಕೆ, ಕಾವಲುನ ಕಾಯೋದಕ್ಕೆ ಈ ಉಪ್ಲಿ ಬುರ್ಜ್ನ ಕಟ್ಸಿದ್ದಾರೆ. ಸೊ ಈ ಎಪಿಸೋಡು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಫೈನಲ್ ಆಗಿ ಉಪ್ಲಿ ಬುರ್ಜಿಂದ ಇಳ್ಕೊಂಡು ನಡ್ಕೊಂಡು ಕೆಳಗಡೆ ಬರ್ತಾ ಇದ್ದೀನಿ. ಸೊ ಇನ್ನು ಹೀಗೆ ಮುಂತಾದ ಹಿಸ್ಟಾರಿಕಲ್ ಪ್ಲೇಸಸ್ಗಳನ್ನ ತೋರಿಸ್ತಾ ಇರ್ತೀನಿ ನಾನು. ಉಪ್ಲಿ ಬುರ್ಜು ಎಪಿಸೋಡು ಹೇಗಿತ್ತು ಅಂತ ಹೇಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ನನ್ನ ಚಾನಲ್ಗೆ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ನೋಡ್ತಾ ಇರಿ. Thank you everyone.